ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ನಳಂದ ವಿದ್ಯಾಮಂದಿರ ಶಾಲೆಯ 14ನೇ ವಾರ್ಷಿಕೋತ್ಸವ ಸಮಾರಂಭವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಗೋಪಾಲ್ ಶಾಲಾ ಶಿಕ್ಷಣ ಇಲಾಖೆಯ ಒಂದು ಸೂಚನೆಯಂತೆ ಪ್ರತಿ ವರ್ಷವೂ ಸಹ ಶಾಲಾ ಶೈಕ್ಷಣಿಕ ಮಾರ್ಗಸೂಚಿಯನ್ನ ಅನುಸರಿಸಿ ಶಾಲೆಯಲ್ಲಿ ಎಲ್ಲ ಚಟುವಟಿಕೆಗಳನ್ನು ಸಹ ಇಲಾಖೆಯ ಒಂದು ನಿರ್ದೇಶನದಂತೆ ಅನುಷ್ಠಾನಗೊಳಿಸುತ್ತಿರುವಂತಹ ಶಾಲೆಗಳಲ್ಲಿ ನಳಂದ ವಿದ್ಯಾಸಂಸ್ಥೆಯು ಕೂಡ ಒಂದು. ಬಹಳ ಸಣ್ಣ ಶಾಲೆಯಾಗಿ ಪ್ರಾರಂಭವಾಗಿ ಇವತ್ತು 415 ವಿದ್ಯಾರ್ಥಿಗಳನ್ನ ಹೊಂದಿ ಒಳ್ಳೆಯ ಗುಣಾತ್ಮಕ ಶಿಕ್ಷಣವನ್ನ ಕೊಡ್ತಾ ಇರುವಂತಹ ಒಂದು ವಿದ್ಯಾಸಂಸ್ಥೆಯಾಗಿದೆ. ಈ ಶಾಲೆಯಲ್ಲಿ ಬರೀ ಪಠ್ಯೇತರ ಚಟುವಟಿಕೆಗಳಷ್ಟೇ ಅಲ್ಲ, ಇಲಾಖೆಯ ಒಂದು ಸೂಚನೆಯಂತೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಸಹ ಮಕ್ಕಳಿಗೆ ಉತ್ತಮ ಅಭ್ಯಾಸವನ್ನ ಮಾಡಿಸ್ತಾ, ಮಕ್ಕಳಲ್ಲಿ ಹುದುಗಿರುವ ಪ್ರತಿಭೆಗಳನ್ನ ಅನಾವರಣಗೊಳಿಸಲು ಶಿಕ್ಷಣ ಇಲಾಖೆಯಿಂದ ಏನೆಲ್ಲ ವೇದಿಕೆಗಳನ್ನ ಒದಗಿಸಲಾಗ್ತಾ ಇದೆಯೋ ಎಲ್ಲ ಪ್ಲಾಟ್ಫಾರ್ಮ್ಸ್ ಅನ್ನು ಸಹ ಬಹಳ ಉಪಯೋಗ ಮಾಡಿಕೊಂಡು ಉತ್ತಮ ರೀತಿಯಲ್ಲಿ ಪಠ್ಯೇತರ ಚಟುವಟಿಕೆಗಳಲ್ಲೂ ಸಹ ಶಾಲಾ ಮಕ್ಕಳು ಉತ್ತಮವಾಗಿ ಪ್ರದರ್ಶನವನ್ನ ನೀಡ್ತಾ ಬರ್ತಾ ಇರೋದು ನಾವೆಲ್ಲರೂ ಗಮನಿಸಿದ್ದೀವಿ. ಶಾಲೆಯಲ್ಲಿ ಉತ್ತಮ ಮಕ್ಕಳ ದಾಖಲಾತಿಯೊಂದಿಗೆ ಅರ್ಹತೆಯನ್ನು ಹೊಂದಿರುವಂತಹ ಉತ್ತಮ ನುರಿತ ಶಿಕ್ಷಕರ ಒಂದು ತಂಡದೊಂದಿಗೆ ಗುಣಾತ್ಮಕ ಶಿಕ್ಷಣವನ್ನ ಕೊಡ್ತಾ SSLC ಪರೀಕ್ಷೆಯಲ್ಲೂ ಸಹ ವಿದ್ಯಾರ್ಥಿಗಳಿಗೆ 90+ ಮತ್ತು 100%ರಷ್ಟು ಫಲಿತಾಂಶವನ್ನ ಸಾಧಿಸುವ ನಿಟ್ಟಿನಲ್ಲಿ ಒಂದು ಗುಣಾತ್ಮಕ ಸಾಧನೆಯನ್ನ ಮಾಡ್ತಾ ಬಂದಿದ್ದಾರೆ. ಶಾಲೆಯಲ್ಲಿ ಬರೀ ಓದೋದು ಬರೆಯೋದಷ್ಟೇ ಕಲಿಸ್ತಾ ಇಲ್ಲ, ಮಕ್ಕಳಿಗೆ ಯಾವ ಯಾವ ರಂಗಗಳಲ್ಲಿ ಆಸಕ್ತಿ ಇದೆ ಅಂತ ಗಮನಿಸಿಕೊಂಡು, ಆ ಮಕ್ಕಳ ಟ್ಯಾಲೆಂಟ್ಸ್ ಅನ್ನ ಗಮನಿಸಿಕೊಂಡು ನಮ್ಮ ಇಲಾಖೆಯಿಂದ ಒದಗಿಸುವಂತಹ ಕಾರ್ಯಕ್ರಮಗಳಾದಂತಹ ಪ್ರತಿಭಾ ಕಾರಂಜಿ, ಕ್ರೀಡಾ ಚಟುವಟಿಕೆಗಳು, ವಿಜ್ಞಾನ ಕಾರ್ಯಕ್ರಮಗಳು, ಸಹಪಾಠ್ಯ ಚಟುವಟಿಕೆಗಳು, ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹಳಷ್ಟು ಬಹುಮಾನಗಳನ್ನು ಗಳಿಸ್ತಾ ಇದ್ದಾರೆ. ಮುಂದುವರೆದು ನಾವು ತಾಲೂಕು ಮಟ್ಟದಲ್ಲಿ ಯಾವುದೇ ಕಾರ್ಯಕ್ರಮವನ್ನು ಆಚರಣೆ ಮಾಡಲಿ, ತಾಲೂಕು ಮಟ್ಟದ ಕಾರ್ಯಕ್ರಮದಲ್ಲಿ ಕಲ್ಚರಲ್ ಪ್ರೋಗ್ರಾಮ್ಸ್ ಅನ್ನೋ ಒಂದು ಕಾರ್ಯಕ್ರಮ ಬೇಕು ಅಂತಂದಾಗ ಬಹಳ ಫಸ್ಟ್ ಲೈನಲ್ಲಿ ಇರುವಂತಹ ಉತ್ತಮ ರೀತಿಯಲ್ಲಿ ಒಂದು ಒಳ್ಳೆಯ ಕಾಸ್ಟ್ಯೂಮ್ಸ್ ಅನ್ನು ಹಾಕೊಂಡು ಜೊತೆಗೆ ನೀವೆಲ್ಲರೂ ಸಹ ಮನೆಯಲ್ಲಿ ಹೆಚ್ಚಿನ ಟೈಮು ನಿಮ್ಮ ಮಕ್ಕಳ ನಿಮ್ಮ ಜೊತೆ ಇರೋದ್ರಿಂದ ಟೇಕ್ ಕೇರರ್ಸ್ ಆಗಿ ನೀವು ಮಾರ್ಗದರ್ಶಕರಾಗಿ ಇರಬೇಕು ಪೋಷಕರು. ಸಾಮಾನ್ಯವಾಗಿ ನಾವು ಕುಟುಂಬಗಳಲ್ಲಿ ನೋಡ್ತಾ ಇರ್ತೀವಿ, ನಮ್ಮ ಪಕ್ಕದ ಮನೆಯ ಮಕ್ಕಳು ಒಂದು BEಗೆ ಸೇರಿದ್ರು ಅಥವಾ ಒಂದು ಇಂಜಿನಿಯರ್ಸ್ ಆದ್ರು, ಇನ್ಯಾರೋ ಡಾಕ್ಟರ್ಸ್ ಆದ್ರು, ಇನ್ಯಾರೋ ಸಿವಿಲ್ ಸರ್ವಿಸ್ಗೆ ಸೇರಿದ್ರು ಅಂತ ಒಂದು ಕಂಪ್ಯಾರಿಸನ್ ಮಾಡ್ತಾ ನಮ್ಮ ಮಕ್ಕಳು ಸಹ ಅದನ್ನೇ ಮಾಡಬೇಕು ಅಂತ ಒತ್ತಡವನ್ನ ಮಾಡೋದು ಬಹಳಷ್ಟು ಕುಟುಂಬಗಳಲ್ಲಿ ನೋಡ್ತಾ ಇರ್ತೀವಿ. ಹಾಗಾಗಿ ಪೋಷಕರಿಗೆ ಒಂದು ಕಿವಿ ಮಾತು, ಮಕ್ಕಳಿಗೆ ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆ ಅಂತ ಗಮನಿಸಿ ಅವರ ಒಂದು ಆಸೆಗಳು ಏನಿದೆ, ಯಾವ ರಂಗದಲ್ಲಿ ಆಸಕ್ತಿ ಇದೆ ಅನ್ನೋದನ್ನ ನೀವು ಮೋಟಿವೇಟ್ ಮಾಡ್ತಾ ಅವರಿಗೆ ಒಂದು ಒಳ್ಳೆಯ ಗುರಿಯನ್ನ ಕೊಟ್ಟು ಆ ಮುಂದಿನ ಭವಿಷ್ಯದಲ್ಲಿ ಆ ಗುರಿಯನ್ನ ಸಾಧಿಸುವ ನಿಟ್ಟಿನಲ್ಲಿ ನೀವು ಸದಾ ದಾರಿದೀಪವಾಗಿರ್ಬೇಕು ಅಂತ ಹೇಳ್ತಾ, ಅಷ್ಟು ಹೆಚ್ಚು ದಾಖಲಾತಿಯನ್ನ ಹೊಂದಿ ಮುಂದಿನ ಭವಿಷ್ಯದಲ್ಲಿ ಒಂದು ಒಳ್ಳೆಯ ಗುಣಾತ್ಮಕ ಶಿಕ್ಷಣವನ್ನ ಕೊಡುವಂತಹ ಸಂಸ್ಥೆಯಾಗಿ ಇನ್ನೂ ಹೆಚ್ಚು ಎತ್ತರಕ್ಕೆ ಬೆಳಿಬೇಕು ಅಂತ ಆಶಿಸ್ತಾ, ಮಕ್ಕಳಿಗೂ ಸಹ ಒಂದು ಕಿವಿ ಮಾತು. ನಾವೀಗ ನೋಡ್ತಾ ಇರ್ತೀವಿ, ನಮ್ಮ ಮಕ್ಕಳು ಎಷ್ಟೇ ವಿದ್ಯಾವಂತರಾದ್ರೂ ಸಹ, ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಸಹ ಸಂಸ್ಕಾರ ಅನ್ನೋದು ಬಹಳ ಮುಖ್ಯ. ಹಾಗಾಗಿ ಮಕ್ಕಳೆಲ್ಲರೂ ಸಹ ಪೋಷಕರು ನಿಮ್ಮನ್ನ ಈಗ ಎಷ್ಟು ಕೇರ್ ಟೇಕರ್ಸ್ ಆಗಿ ನಿಮ್ಮನ್ನ ಚೆನ್ನಾಗಿ ಸಾಕ್ತಾ ಇರ್ತಾರೋ, ಅವರಿಗೆ ಎಷ್ಟೇ ಕಷ್ಟ ಆದ್ರೂ ನಿಮ್ಮ ನೀಡ್ಸ್ ಅನ್ನ ಫುಲ್ಫಿಲ್ ಮಾಡೋದಕ್ಕೆ ಪೋಷಕರು ನಿಮ್ಮನ್ನ ಚೆನ್ನಾಗಿ ದಾರಿದೀಪ ತೋರಿಸ್ತಾ ಇರ್ತಾರೋ, ಪೋಷಕರಿಗೂ ಸಹ ಇಳಿ ವಯಸ್ಸಿನಲ್ಲಿ ನೀವು ಅಷ್ಟೇ ಚೆನ್ನಾಗಿ ನೋಡ್ಕೋಬೇಕು. ಯಾವುದೇ ಮಕ್ಕಳು ಸಹ ಪೋಷಕರನ್ನ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮಗಳಿಗೆ ಸೇರಿಸದೆ ಅಕ್ಕರೆಯಿಂದ ಪಾಲನೆ ಮಾಡುವಂತಹ ಸಂಸ್ಕಾರವಂತ ಮಕ್ಕಳಾಗಿ ನೀವೆಲ್ಲ ಮುಂದಿನ ಭವಿಷ್ಯದಲ್ಲಿ ಒಳ್ಳೆಯ ಸತ್ಪ್ರಜೆಗಳಾಗಬೇಕು ಅಂತ ಕೋರ್ತಾ.
ವಾರ್ಷಿಕೋತ್ಸವ, celebration for 14th day, 14 year. So ಅಂಥ ಕಾರ್ಯಕ್ರಮ ನಾವು ಮಾಡಬೇಕು ಅಂದರೆ, ಒಂದು ಸಂಸ್ಥೆಯಲ್ಲಿ 14ನೇ ವರ್ಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂದರೆ ನಿಮ್ಮ ನಮ್ಮಗಳ ಸಹಕಾರ ಬಹಳ ಹೆಚ್ಚಾಗಿರ್ತದೆ. ಕಾರಣ ಇಷ್ಟೇ, ಮಕ್ಕಳು ಅಭಿವೃದ್ಧಿ ಆಗಬೇಕು, ಅವರ ತಂದೆ ತಾಯಂದಿರು ಪೋಷಕರು ನಮ್ಮ ಮೇಲೆ ಅಭಿಮಾನವನ್ನು ಇಟ್ಟಿರಬೇಕು, ಆ ಅಭಿಮಾನವನ್ನು ನಾವು ಉಳಿಸಿಕೊಳ್ಳಬೇಕು. ಉಳಿಸಿಕೊಂಡು ಒಂದೇ ಮಾತ್ರದಲ್ಲ, ತಮ್ಮ ಮನೆಯಿಂದ ಬಂದಂಥ ಮಕ್ಕಳು ಉನ್ನತ ವ್ಯಾಸಂಗವನ್ನು ಪಡೆದು ಆ ಮನೆಗೆ ಹೆಬ್ಬಾಗಿಲಾಗಿ ನಿಂತ್ಕೋಬೇಕು. ಅಂದರೆ ಆ ಮನೆಯನ್ನ ಅಭಿವೃದ್ಧಿ ಮಾಡುವ ಮಕ್ಕಳಾಗಿ ನಿಲ್ಲಬೇಕು. ಆ ನಿಲ್ಲುವಂಥ ಶಕ್ತಿಯನ್ನ ನಾವು ಈ ಶಾಲೆ ಅವ್ರಿಗೆ ಕೊಡ್ತಾ ಇದ್ದೀವಿ ಅನ್ನೋದ್ರಲ್ಲಿ ಒಂದು ಸಂಶಯವೂ ಇಲ್ಲದಂತೆ ನಾನು ಹೇಳ್ತಾ ಇದ್ದೀನಿ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಮನಸ ವಾಚ ನಮ್ಮ ಶಿಕ್ಷಕ ವೃಂದದವರು ಬಹಳ ಮುತುವರ್ಜಿ ವಹಿಸಿ ಪ್ರತಿಯೊಬ್ಬರ ಅಂಕುಡೊಂಕುಗಳನ್ನು ತಿದ್ದಿ ಅವರ ವಿದ್ಯಾಭ್ಯಾಸವನ್ನು ಮನುಷ್ಯಾದ ರೀತಿಯಲ್ಲಿ ನಡೆಯಲು ಅವರಿಗೆ ಹೋಮ್ವರ್ಕು, ದಿನಚರಿ ಪುಸ್ತಕ, ಸ್ಪೆಷಲ್ ಕ್ಲಾಸು, ಅವರ ನಿಟ್ಟಿನಲ್ಲೂ ಏನೇನು ಕಾರ್ಯಕ್ರಮಗಳಿದೆಯೋ ಅವೆಲ್ಲವನ್ನ ಅಳವಡಿಸಿಕೊಂಡು ಆ ಮಗುವಿನ ಸರ್ವತೋಮುಖ ಅಭಿವೃದ್ಧಿಗೆ ಶ್ರೇಯಸ್ಸಾಗಿ ಒಳಪಡಿಸಿಕೊಂಡು ನಾವು ಮುನ್ನಡೆಯುತ್ತಾ ಇದ್ದೀವಿ. ಆ ರೀತಿ ಮುನ್ನಡೆಯೋದ್ರಿಂದ ಆ ಮಗು ದೀರ್ಘಕಾಲದಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಪಡೆದು ಒಳ್ಳೆಯ ಹುದ್ದೆಯನ್ನು ಅಲಂಕಾರ ಮಾಡಿ ಈ ಸ್ಕೂಲಿಗೆ, ಆ ತಂದೆ ತಾಯಿಯರಿಗೆ ಒಳ್ಳೆಯ ಹೆಸರನ್ನು ತರುವಂಥ ಮಗುವಾಗಿ ಬರಲು ನಾವು ಶ್ರಮ ಪಡ್ತಾ ಇದ್ದೀವಿ. ಅಂಥ ಶ್ರಮಕ್ಕೆ ಕಾರಣಕರ್ತರು ನಾವಾಗಿದ್ದರು, ಮುಖ್ಯ ಕಾರಣಕರ್ತರು ನೀವು. ಯಾಕಂದರೆ ಪ್ರತಿಯೊಬ್ಬ ಪೋಷಕ ಬಂಧುಗಳು ನಮ್ಮ ಕಾಲೇಜು ಅಥವಾ ನಮ್ಮ ಒಂದು ಇನ್ಸ್ಟಿಟ್ಯೂಷನ್ ನಡೆಯಲು ನಾವು ಸರ್ಕಾರದ ನಿಗದಿಪಡಿಸಿರುವಂಥ ಹಣವನ್ನು ತಾವು ನೀಡ್ತಾ ಇದ್ದು, ನೀವು ಶ್ರಮಿಸ್ತಾ ಇದ್ದೀರಿ. ಆ ಶ್ರಮಿಸುವುದರಿಂದ ಆ ಬಂದಂಥ ಹಣದಲ್ಲಿ ನಮ್ಮ ಉಪಾಧ್ಯಾಯರ ಸಂಬಳಗಳನ್ನು ನೀಡ್ತಾ, ಶಾಲೆಯ ಅಭಿವೃದ್ಧಿಯನ್ನು ಮಾಡುತ್ತಾ, ತಮ್ಮ ಮಕ್ಕಳನ್ನು ಅಭಿವೃದ್ಧಿ ಪಡಿಸುತ್ತಾ, ನಮ್ಮ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಬಿಇಒ ಸಾಹೇಬರು ನಿಮ್ಮ ಮುಂದೆ ವ್ಯಕ್ತಪಡಿಸಿದಂತೆ ಈ ಒಂದು ಶಾಲೆಯಲ್ಲಿ ಉನ್ನತ ವಿದ್ಯಾಭ್ಯಾಸ ಸರ್ಕಾರದ ಕಟ್ಟಳೆ ಮೀರಿ ಹೋಗ್ತಾ ಇಲ್ಲ. ಸರ್ಕಾರದ ಅನುಮತಿಯ ಮೇರೆಗೆ ಅವರಲ್ಲಿ ಇದ್ದಂಥ ಎಲ್ಲ ಒಂದು ಅಂಶಗಳನ್ನು ಒಳಗೊಂಡು ನಾವು ನಡೀತಾ ಇದ್ದೀವಿ ಅಂತ ಒಂದು ಭಾಷಣದಲ್ಲಿ ನಿಮ್ಮ ಮುಂದೆನೇ ಹೇಳಿದ್ದಾರೆ. ಇಂಥ ನಿಟ್ಟಿನಲ್ಲಿ ನಾವು ಯಾವುದೇ ಒಂದು ಕಲ್ಮಶ ಇಟ್ಟುಕೊಳ್ಳದೆ, ಯಾವುದೇ ಒಂದು ಒಳವಂಗಲ ಇಟ್ಟುಕೊಳ್ಳದೆ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದೀವಿ ಅಂತ ಹೇಳ್ತಾ, ಈ ನಮ್ಮೆಲ್ಲರಿಗೂ ಎಲ್ಲ ಮಾತೃ ಬಂಧುಗಳಿಗೂ ಮತ್ತು ಬಂಧುಗಳಿಗೂ, ಬಳಗಕ್ಕೂ ಮತ್ತು ಇಲ್ಲಿ ಬರುವ ಸಮಸ್ತ ವಿದ್ಯಾರ್ಥಿಗಳಿಗೂ, ಉಪಾಧ್ಯಾಯ ವೃಂದಕ್ಕೂ, ನಮ್ಮ ಇಲ್ಲಿ ನೆರೆದಂಥ ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ ವಂದಿಸ್ತಾ ನಾಲ್ಕು ಮಾತು. ಜೈ ಹಿಂದ್, ಜೈ ಕರ್ನಾಟಕ.
Management, we will follow that one, definitely. Dignitaries on this august dais, respected parents, staff, and my dear students, it is an immense pleasure to me to submit the annual day report of our school for the academic year of 2024 and 25. During this academic session, the school has crossed several mileages and achieved the targets with the association of everyone concerned. First and foremost, Sri Nalanda Educational Trust, which was started on February 10, 2011, has successfully completed 14 years. Our teaching methods are not only traditional but also modern. Knowledge is our power and quality is our pride. The performance. With our parents and students, with a great pride we deserve, I must announce that our school has become the strongest quality educational center in this region. The And imparting skill of our teachers really deserve for high compliments and individual attention paid to students as remarkably enhances the learning skill of our students. The students are the pride of the school. They establish the higher disciplinary standard among any other competing center in the region. This credit definitely goes to the active involvement of parents and the teachers. The school never compromised in building and creating infrastructure and providing up-to-date modern and cultural education materials to staff and students. The promotional activities of the school still require active support and encouragement from all concerned, including philanthropists. We have got 99% result for last 7 batches students. In that, 9 students 324. In Chintamani Taluk, we got the third place in SSC examination. Kumari Vaishnavi R scored 614 out of 625 with 99%, and Kumari Vaishnavi L, she also scores 557 out of 625 with 95% for the academic year 2023 and 24. Now we are honoring them. 10th standard, 8th standard, 8th batch, 38 students are also going to take public examination this academic year 2024 and 25, March and April. Qualified, eminent and experienced teachers are working in this institution. We want parent support also to get good result. Curricular and co-curricular activities. In this academic year, we started celebrating Independence Day on August 15th by hoisting the national flag by the chief guest, Mr. S. Gopal Krishna sir, President of our school, and saluting the flag by singing national anthem with the different national leaders fancy dress from our students. And also on that day, the students of our school gave a band set, march past and dance performance in Jhansi Rani field arranged by the educational department. We conducted quiz competition by making 3 teams like Subhash Chandra Bose, Jawaharlal Nehru, Mahatma Gandhi, that ordered by Education Department. 2024 September, our children participated in Pratibha Karanji held by Educational Department. In that our students got 11 prizes. Now we are distributing the Pratibha Karanji certificates in the school itself. Mr. Ganesh J participated about Krishna Bala Leela state level by Akhila Bharatiya Parishad Karnataka, which was held in Sirasi. He got first place in Krishna Bala Leela competition.